ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಬೃಂದ ಮತ್ತು ಭಾರ್ಗವಿ ಇಬ್ಬರ ನಡುವಿನ ಹೋರಾಟದಲ್ಲಿ ಗೆಲುವು ಯಾರ್ದಾಗಿರುತ್ತೆ? ಈ ಕಡೆ ಭಾರ್ಗವಿ ಬೃಂದಾಗೆ ಸರಿಯಾಗಿ ಟಕ್ಕರ್ ಕೊಟ್ಟು ಬೆಂಡೆತ್ತು ಬೆವರಿಳಿಸೋದ್ರ ಮುಖಾಂತರ ಜಿ ಬಿ ಪಾಟೀಲ್ನ ತಂಡ ಹೊಡೆಸ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜಿ ಬಿ ಪಾಟೀಲ್ ಮಗನ ಬದುಕಲ್ಲಿ ಆಟ ಆಡ್ತಿದ್ದಾರೆ. ತನ್ನ ಸ್ವಾರ್ಥಕ್ಕೋಸ್ಕರ ಅಮ್ಮ ಮಗ ಯಾರನ್ನ ಕೂಡ ನೋಡದೇ ಇರೋ ಜಿ ಪಿ ಇವತ್ತು ಅರ್ಜುನ್ ಬಾಳಲ್ಲಿ ಬೆಂಕಿ ಕಿಡಿಯನ್ನೇ ಹಚ್ಚುತ್ತಿದ್ದಾರೆ. ಅದರಲ್ಲಿ ನಿಜವಾಗ್ಲೂ ಅರ್ಜುನ್ ಬದುಕು ಹೊತ್ಕೊಂಡು ಉರಿತದ. ಈ ಕಡೆ ಬುದ್ಧಿವಂತೆ ಆಗಿರೋ ಭಾರ್ಗವಿ ಜಿ ಬಿ ಪಾಟೀಲ್ ಮತ್ತೆ ಬೃಂದ ತೋಡಿರೋ ಕೆಡ್ಡಕ್ಕೆ ಬಿದ್ದು ತನ್ನ ಬದುಕನ್ನು ತಾನೇ ಸರ್ವನಾಶ ಮಾಡ್ಕೋತಿದ್ದಾಳೆ. ಆದರೆ ಇಲ್ಲಿ ನಿಜವಾಗ್ಲೂ ಭಾರ್ಗವಿಗೆ ತಾನು ಏನು ಮಾಡ್ತಿದ್ದೀನಿ ಅನ್ನೋ ಅರಿವೇ ಕಾಣಿಸ್ತಿಲ್ಲ. ಅದರ ಜೊತೆಯಾಗಿ ಈ ಕಡೆ ವಂದನಾಗೆ ಭಾರ್ಗವಿ ಮತ್ತು ಅರ್ಜುನ್ ಮದುವೆ ಆಗಿದೆ ಅನ್ನೋ ವಿಷಯ ಗೊತ್ತಾಗಿರುತ್ತೆ. ಗೊತ್ತಾಗಿರುವುದರಿಂದಾಗಿ ರೊಚ್ಚಿಗೆದ್ದ ವಂದನ ಮನೆಗೆ ಬಂದರೆ ಮನೆಯಿಂದ ಓಡಿಸಿದ್ದಾರೆ ಜಿ ಪಿ. ಇದರಿಂದಾಗಿ ಕೋಪ ಮಾಡಿಕೊಂಡು ಸಿಟ್ಟು ಮಾಡಿಕೊಂಡು ಹುಚ್ಚಿಯಾದಂಥ ವಂದನ ತಂದೆ ತಂದೆಗೆ ಎಲ್ಲ ವಿಷಯ ಹೇಳಿದಾಗ ಶಕ್ತಿ ಕೂಡ ಕೋಪ ಮಾಡಿಕೊಂಡು ಜಿ ಪಿ ಪಾಟೀಲ್ನ ತರಾಟೆಗೆ ತಗೋತಾರೆ. ಇಲ್ಲಿ ಜಿ ಪಿ ಶಕ್ತಿ ಪ್ರಸಾದ್ಗೆ ಕನ್ವಿನ್ಸ್ ಮಾಡ್ತಿದ್ದಾರೆ, ತಾನು ಯಾಕೆ ಆ ರೀತಿ ಮಾಡ್ತೀನಿ ಅಂತ ಎಕ್ಸ್ಪ್ಲೈನ್ ಮಾಡ್ತಾರೆ. ಬಟ್ ಯಾವುದೇ ಕಾರಣಕ್ಕೂ ಶಕ್ತಿ ಕನ್ವಿನ್ಸ್ ಆಗೋದಿಲ್ಲ. ಜೊತೆಗೆ ಜಿ ಪಿಗೆ ಟಕ್ಕರ್ ಕೊಟ್ಟು ತಿರುಗೇಟನ್ನು ಕೊಟ್ಟು ನಿನ್ನ ಕತೆ ಏನಾಗುತ್ತೆ ಅಂತ ಗೊತ್ತಾ ಅನ್ನೋ ಒಂದು ಎಚ್ಚರಿಕೆಯನ್ನು ಕೂಡ ಕೊಡ್ತಾರೆ. ಇದರಿಂದಾಗಿ ಜಿ ಪಿ ಆ ಶಕ್ತಿ ಮನೆಗೆ ಹೋಗಿ ಕನ್ವಿನ್ಸ್ ಮಾಡಬೇಕು ಅನ್ಕೋತಾರೆ. ಬಟ್ ಬೃಂದ ಯಾವುದೇ ಕಾರಣಕ್ಕೂ ನನ್ನ ಮಾವ ತಲೆ ತಗ್ಗ ತಲೆ ತಗ್ಗಿಸ್ಬಾರ್ದು ಅಂತ ಹೇಳಿದೆ. ಮಾವ, ನೀವು ನಿಮ್ಮ ಗತ್ತು ದೌಲತನ್ನು ಹಾಗೆ ಇಟ್ಕೋಬೇಕಾಗತ್ತೆ. ಆ ಶಕ್ತಿ ಪ್ರಸಾದ್ ಮುಂದೆ ನೀವ್ಯಾಕೆ ತಲೆ ತಗ್ಗಿಸಿ ಕೇಳ್ಕೋಬೇಕು? ನಾನಿದ್ದೇನಲ್ವಾ, ನಾನು ಹೋಗಿ ಎಲ್ಲವನ್ನ ಕೂಡ ಸರಿ ಮಾಡ್ತೀನಿ ಅಂತ ಹೇಳಿದಾಗ ನಿನ್ನಿಂದ ಸರಿ ಆಗುತ್ತಾ ಇದು ಅಂತ ಜೆ ಪಿ ಕೇಳಿದಕ್ಕೆ ಖಂಡಿತ ಶಕ್ತಿ ಪ್ರಸಾದ್ ಅಂಕಲ್ ಕನ್ವಿನ್ಸ್ ಆಗದೆ ಇರ್ಬೋದು, ಬಟ್ ವಂದನಾ ಕನ್ವಿನ್ಸ್ ಆಗ್ತಾಳಲ್ವ. ಶಕ್ತಿ ಪ್ರಸಾದ್ ಅಂಕಲ್ ಕೋಪ ಮಾಡ್ಕೊಂಡಿರೋದೆ ವಂದನಾ ಕೋಪ ಮಾಡ್ಕೊಂಡಿದ್ದಾಳೆ ಅಂತಲ್ವ. ಅಂದಮೇಲೆ ವಂದನಾ ಸರಿ ಹೋದೆ ಶಕ್ತಿ ಅಂಕಲ್ ಕೂಡ ಸರಿ ಹೋಗ್ತಾರೆ. ಅಶ್ ವಂದನಾ ಹತ್ರ ಹೇಗೆ ಮಾತಾಡಬೇಕು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಹೇಳಿ ವಂದನಾ ಮನೆಗೆ ಅಂದರೆ ಶಕ್ತಿ ಪ್ರಸಾದ್ ಮನೆಗೆ ಬೃಂದ ಎಂಟ್ರಿ ಕೊಡ್ತಾಳೆ. ಅಲ್ಲಿ ವಂದನಾ ಆಲ್ರೆಡಿ ರೊಚ್ಚಗೆದ್ದಿರ್ತಾಳೆ. ಬೃಂದಾನ ನೋಡುತ್ತೆ ಸಿಡಿದೇಳ್ತಾಳೆ, ನನಗೆ ನೀವೆಲ್ಲ ಮೋಸ ಮಾಡಿದ್ರಿ, ನೀವು ಏನಂತಿದ್ರೆ ನನಗೆ ಅರ್ಜುನ್ ಜೊತೆ ನಾನು ಮದುವೆ ಮಾಡಿಸ್ತೀನಿ, ಭಾರ್ಗವಿನ ಲವ್ ಮಾಡ್ತಿದ್ರು ಪರವಾಗಿಲ್ಲ, ಖಂಡಿತ ಅರ್ಜುನ್ ನೀನು ಮದುವೆ ಆಗೇ ಆಗ್ತೀರಾ, ನನ್ನ ನಮ್ಮನೆ ಸೊಸೆ ನೀನು ಬರ್ತೀ ನೀನೇ ಆಗ್ತೀಯಾ ಅಂತೆಲ್ಲ ಹೇಳಿದ್ರೆ. ಆದರೆ ಇವತ್ತು ಏನು ಮಾಡಿದ್ರಿ, ನನಗೆ ಕೈ ಕೊಟ್ರಿ, ನಿಮ್ಮ ತಂಗಿ ಭಾರ್ಗವಿನ ಅರ್ಜುನ್ಗೆ ಮದುವೆ ಮಾಡಿಸಿದ್ರಿ ಅಲ್ವಾ, ನೀವು ಜೆ ಪಿ ಅಂಕಲ್ ಇಬ್ಬರು ಕೂಡ ಸೇರಿಕೊಂಡು ನಮಗೆ ಮೋಸ ಮಾಡಿದ್ರಿ ಅಲ್ವಾ ಅಂತೆಲ್ಲ ರುಚಿಗೆದ್ದಿದ್ರೆ ನೋಡು ವಂದನ, ದಯವಿಟ್ಟು ನನ್ನ ಮಾತನ್ನು ಕೇಳು, ನೀನು ತಪ್ಪು ತಿಳ್ಕೊತಿದ್ಯಾ, ನಿಜವಾಗ್ಲೂ ನಾನಾಗಲಿ ಜೆ ಪಿ ಅಂಕಲ್ ಆಗಲಿ ಮಾವ ಆಗಲಿ ಇಬ್ಬರು ಕೂಡ ಅರ್ಜುನ್ ಭಾರ್ಗವಿನ ಮದುವೆ ಮಾಡಿಸಿದ್ದಲ್ಲ, ಅರ್ಜುನೇ ಮದುವೆ ಆಗಿ ಬಂದಿದ್ದು, ನಾವು ಏನು ಮಾಡೋಣ ಅದಕ್ಕೆ ನಾವು ಮದುವೆ ಮಾಡಿಸಿದ್ವಾ ಅಂತ ಬೃಂದ ಪ್ರಶ್ನೆ ಮಾಡಿದ್ದಕ್ಕೆ ನೀವೇನೋ ಮದುವೆ ಮಾಡಿಸ್ಲಿಲ್ಲ, ಆದರೆ ಮದುವೆ ಆಗಿ ಬಂದ ಅರ್ಜುನ್ ಮತ್ತು ಭಾರ್ಗವಿನ ಮನೆ ತುಂಬಿಸ್ಕೊಂಡ್ರಲ್ವ ನೀವು ಮತ್ತು ಜಿ ಪಿ ಅಂಕಲ್ ಅಂದಾಗ ನೋಡು ಭಾರ್ಗ ನೋಡು ವೃಂದನ, ಹೌದು ನಾನೇ ಮನೆ ತುಂಬಿಸ್ಕೊಂಡಿದ್ದು, ನಾನೇ ಅರ್ಥ ತೆಗೆದಿದ್ದು, ಬಟ್ ಅದಕ್ಕೆ ಕಾರಣ ಮಾವ, ಮಾವ ಹೇಳಿದ್ರಿಂದ ನಾನು ಅದನ್ನು ಮಾಡಿದೆ ಎಷ್ಟು, ಇಲ್ಲ ಅಂದರೆ ಖಂಡಿತ ನಾನು ಅದು ಯಾವುದನ್ನು ಕೂಡ ಮಾಡ್ತಾ ಇರಲಿಲ್ಲ ಅಂತ ಬೃಂದ ಹೇಳಿದಾಗ ಅಷ್ಟರಲ್ಲಿ ಶಕ್ತಿ ಪ್ರಸಾದ್ ಹಾಗೆ ವಿಕ್ಕಿ ಕೂಡ ಬರ್ತಾರೆ. ಈ ಕಡೆ ವಂದನ ಜಿ ಪಿ ಅಂಕಲ್ ಹೇಳಿದ್ದಲ್ವ, ಅದನ್ನೇ ತಾನೇ ನಾನು ಹೇಳ್ತಿರೋದು, ನಮಗೆ ಯಾವ ರೀತಿ ಮೋಸ ಮಾಡ್ತಿದ್ದಾರೆ ಅವರು ಅಂತ ವಂದನ ಹೇಳಿದಾಗ, ನೋಡು ಜೆ ಪಿ ಮಾವ ನಿಮ್ಗೆ ಯಾವುದೇ ಕಾರಣಕ್ಕೂ ಮೋಸ ಮಾಡ್ತಿಲ್ಲ, ಜೆ ಪಿ ಮಾವ ಇಷ್ಟೆಲ್ಲ ಮಾಡ್ತಿರೋದೇ ನಿನಗೆ ಮತ್ತು ವಿಕ್ಕಿಗೆ ಒಳ್ಳೇದಾಗಬೇಕು ಅಂತ, ಅದಕ್ಕೆ ಹೊರತಾಗಿ ಅವ್ರ ಹತ್ರ ಯಾವುದೇ ರೀತಿ ಬೇರೆ ಯೋಚನೆನೇ ಇಲ್ಲ ಅಂತ ಹೇಳ್ತಿದ್ದಾಳೆ ಬೃಂದ. ಹೋ, ನಿಮ್ಮ ಮಾವ ನಿನ್ನನ್ನು ಕಳ್ಸದ್ನ ಇಲ್ಲಿ ಮಾತುಕತೆ ಮಾಡಲಿ ಅಂತ, ಯಾಕೆ ಅವನಿಗೆ ನನ್ನ ಮುಂದೆ ಬರೋ ತಾಕತ್ತಿಲ್ಲ, ಅದಕ್ಕೋಸ್ಕರ ನಿನ್ನನ್ನು ಕಳ್ಸಿದಾನೆ ಅನ್ಸತ್ತಲ್ವ ಅಂತ ಶಕ್ತಿ ಪ್ರಸಾದ್ ಹೇಳ್ತಿದ್ರೆ, ಹೌದು ಅಪ್ಪ, ನಿಜವಾಗ್ಲೂ ಆ ಜಿ ಪಿ ಅಂಕಲ್ ಮಾಡಿರೋ ಕರ್ಮಕ್ಕೆ ಅವ್ರಿಗೆ ನಿಮ್ಮನ್ನ ಎದುರಾಗೋ ಧೈರ್ಯ ಇಲ್ಲ, ಅದಕ್ಕೋಸ್ಕರ ಸೊಸೆನ ಕಳಿಸಿದಾರೆ ನೋಡಿ ರಾಜಿ ಸಂಧಾನ ಮಾಡ್ಕೊಂಡು ಬರಲಿ ಅಂತ ವಿಕ್ಕಿ ಹೇಳಿದಾಗ, ನೋಡು ವಿಕ್ಕಿ ನೀನು ತಪ್ಪು ತಿಳ್ಕೊತಿದ್ಯಾ ಅಂತ ಬೃಂದ ಹೇಳ್ತಾಳೆ. ಈ ಕಡೆ ಶಕ್ತಿ ಪ್ರಸಾದ್, ಸಾಕು, ನೀನು ನಿನ್ನ ಮಾವ ಮಾತಲ್ಲೇ ಮನೆ ಕಟ್ಬಿಡ್ತೀರ, ನಿಜವಾಗ್ಲೂ ನಿಮ್ಮ ಮಾತನ್ನ ನಂಬ್ಕೊಂಡು ನಾನು ನನ್ನ ಮಗಳಿಗೆ ಮೋಸ ಮಾಡ್ತಿದ್ದ, ಯಾವುದೇ ಕಾರಣಕ್ಕೂ ನಿಮ್ಮನ್ನ ಸುಮ್ಮನೆ ಬಿಡುವುದಿಲ್ಲ ಅಂತ ಶಕ್ತಿ ಪ್ರಸಾದ್ ಹೇಳ್ತಾರೆ. ನೋಡಿ ಅಂಕಲ್, ನಿಜವಾಗ್ಲೂ ನಾನಾಗಲಿ ಮಾವ ಆಗಲಿ ಹೇಳ್ತಿರೋದು ತಪ್ಪಲ್ಲ, ನಿಜವಾಗ್ಲೂ ನೀವು ಅನ್ಕೊಂಡಾಗೆ ಆಗಿದ್ದಿದ್ರೆ ಏನಾಗ್ತಿತ್ತು ಅನ್ನೋ ಒಂದು ಸಣ್ಣ ಯೋಚನೆ ಇದೆಯಾ ನಿಮಗೆ? ಆವಾಗ ಬಂದಾಗ ಭಾರ್ಗವಿನ ಬೈದು ಮನೆಯಿಂದ ಕಳಿಸಿದ್ರೆ ಭಾರ್ಗವಿ ಏನೋ ಮನೆ ಬಿಟ್ಟು ಹೋಗ್ತಿದ್ಲು, ಆದರೆ ಭಾರ್ಗವಿ ಮಾತ್ರ ಹೋಗ್ತಿದ್ಲ? ಖಂಡಿತ ಇಲ್ಲ. ಅರ್ಜುನ್ ಕೂಡ ಅವಳು ಹಿಂದೆನೇ ಹೋಗ್ತಿದ್ದ. ಮನೆ ಬಿಟ್ಟು ಹೋದವಳು ಸುಮ್ಮನೆ ಇರ್ತಿದ್ಲ? ಖಂಡಿತ ಕೇಸನ್ನ ಮತ್ತೆ ತಗೋತಾ ಇದ್ಲು. ವಿಕಿಗೆ ತೊಂದರೆ ಆಗ್ತಾ ಇತ್ತು. ಜೊತೆಗೆ ಇಲ್ಲಿ ಅರ್ಜುನ್ ಕೂಡ ಅವಳ ಜೊತೆಯಾಗಿ ನಿಲ್ತಾ ಇದ್ದ. ಇದು ಯಾವುದೂ ಆಗ್ಬಾರ್ದು ಅಂತಾನೆ ಜಿ ಪಿ ಮಾವ ಈ ಡಿಸಿಷನ್ನ ತಗೊಂಡಿರೋದು. ನೋಡು ವಿಕ್ಕಿ, ನಿಮ್ಮ ತಂದೆ ಯಾವತ್ತಾದರೂ ನಿನ್ನ ಬೈದಿರ್ಬೋದು, ಆದರೆ ಜೆ ಪಿ ಮಾವ ಯಾವತ್ತಾದರೂ ನಿನ್ನ ಬೈದಿದ್ದಾರ? ಜೆ ಪಿ ಮಾವ ಯಾವತ್ತೂ ಕೂಡ ನೀನು ತಪ್ಪು ಮಾಡಿದ್ಯಾ ಅಂತ ಗೊತ್ತಿದ್ರು ನಿನ್ನ ಪರವಾಗಿ ನಿಂತು ವಾದ ಮಾಡಿ ನಿನ್ನನ್ನು ಬಿಡುಗಡೆ ಮಾಡಿಸಿದ್ದಾರೆ. ಅಷ್ಟಾದರೂ ಜೆ ಪಿ ಮಾವನ ಮೇಲೆ ನಿನಗೆ ನಂಬಿಕೆ ಬರ್ತಿಲ್ವಾ ಅಂತ ಬೃಂದ ಪ್ರಶ್ನೆ ಮಾಡ್ತಾಳೆ. ನೋಡಿ, ಅದಕ್ಕೋಸ್ಕರನೇ ಮಾವ ಇಷ್ಟೆಲ್ಲ ಮಾಡಿರೋದು. ಮಾವ ಆಲ್ರೆಡಿ ಭಾರ್ಗವಿ ಮನಸ್ಸಲ್ಲಿ ಅರ್ಜುನ್ ಮೋಸ ಮಾಡಿದಾನೆ ಅನ್ನೋದನ್ನು ಬಿಂಬಿಸಿದ್ದಾರೆ. ಅದು ಖಂಡಿತ ಭಾರ್ಗವಿ ಮನಸ್ಸನ್ನು ಘಾಸಿಗೊಳಿಸಿದ. ಇದರಿಂದಾಗಿ ಭಾರ್ಗವಿ ತನ್ನ ಕುಟುಂಬದ ಜಂಜಾಟದಲ್ಲಿ ಸಿಕ್ಕಾಕೋತಾಳೆ. ನಮ್ಮನೇಲಿ ಇರೋದ್ರಿಂದ ಅವಳು ಕೋರ್ಟ್ಗೆ ಕೂಡ ಹೋಗೋಕ್ಕಾಗೋದಿಲ್ಲ, ಕೇಸನ್ನು ಕೂಡ ತಗೊಳಕ್ಕಾಗೋದಿಲ್ಲ. ಹಾಗಾಗಿ ಇಲ್ಲಿ ವಿಕ್ಕಿನ ಈಸಿಯಾಗಿ ಬಿಡುಗಡೆ ಮಾಡ್ಬೋದು ಅನ್ನೋದು ಜೆ ಪಿ ಮಾವನ ಇಂಟೆನ್ಷನ್ ಆಗಿದೆ ಅಂತ ಬೃಂದ ಹೇಳ್ತಿದ್ದಾಳೆ. ಅದೇ ಕಾರಣಕ್ಕೆ ಇಷ್ಟೆಲ್ಲ ಮಾಡ್ತಿರೋದು ಅಂದಾಗ ಇಲ್ಲಿ ಶಕ್ತಿ ಪ್ರಸಾದ್ಗೆ ಅದು ನಿಜ ಅನ್ಸುತ್ತೆ. ಆದರೂ ಕೂಡ ನಿಮ್ಮ ಮಾತನ್ನ ಹೇಗೆ ನಂಬೋದು? ಮೊದಲೇ ಲಾಯರ್ ಕುಟುಂಬ ಮಾತಲ್ಲೇ ಮನೆ ಕಟ್ಟಿ ಮಾತಲ್ಲೇ ಮರಳು ಮಾಡಿಬಿಡ್ತೀರಾ, ಹೇಗೆ ನಂಬ್ಕೊಳ್ಳೋದು? ನನ್ನ ಮಕ್ಳಿಗೆ ಅನ್ಯಾಯ ಆದರೆ ಆಮೇಲೆ ಏನು ಮಾಡೋದು ಅಂತ ಶಕ್ತಿ ಕೇಳ್ತಿದ್ರೆ, ನೋಡಿ ಅಂಕಲ್, ನೀವು ಬರೀ ಮೇನ್ ಡೋರ್ ಬಗ್ಗೆ ಯೋಚನೆ ಮಾಡ್ತಿದ್ರ, ಯಾಕೆ ಇನ್ನೊಂದು ಡೋರ್ ಇದೆ ಅನ್ನೋದ್ರ ಬಗ್ಗೆ ಯೋಚನೆನೇ ಮಾಡ್ತಿಲ್ವಲ್ಲ? ನೀವು ಮತ್ತು ಜೆ ಪಿ ಮಾವ ಸಂಬಂಧಿಕರಾದರೆ ಎಂಥವ್ರನ್ನ ಕೂಡ ಸುಟ್ಟು ಭಸ್ಮ ಮಾಡಿಬಿಡ್ತೀರ. ಅಂದಮೇಲೆ ನೀವಿಬ್ಬರು ಮೊದಲು ಸಂಬಂಧಿಕರಾಗಬೇಕು. ಏನು ವಂದನಾ ಅರ್ಜುನ್ ಮದುವೆ ಆದರೆ ಮಾತ್ರ ಸಂಬಂಧಿಕರಾಗೋದಾ? ಯಾಕೆ ವಿಕ್ಕಿ ಮತ್ತು ರೀತು ಮದುವೆ ಮಾಡಿಸಿದ್ರೆ ನೀವಿಬ್ಬರು ಸಂಬಂಧಿಕರಾಗೋದಿಲ್ವಾ? ಖಂಡಿತ ಮಾವ ರೀತು ಮದುವೆನ ವಿಕ್ಕಿ ಜೊತೆ ಮಾಡಿಸ್ಬೇಕು ಅಂದ್ಕೊಂಡಿದ್ದಾರೆ ಅಂದಾಗಲೇ ಗೊತ್ತಾಗಬೇಕಲ್ವ ಮಾವ ಯಾವತ್ತಿದ್ರು ನಿಮ್ಮ ಪರ ಅಂತ ಅಂತ ಬೃಂದ ಹೇಳಿದಾಗ, ಏನು ಮಾತಾಡ್ತಿದ್ಯಾ ನೀನು, ಹೇಳ್ತಿರೋದು ಕರೆಕ್ಟ್ ಆಗಿದ್ರು ಕೂಡ ಆದರೂ ಕೂಡ ಅಂತ ಶಕ್ತಿ ಪ್ರಸಾದ್ ಹೇಳ್ತಿದ್ದಾಗೆ ವಿಕ್ಕಿ ಕೂಡ ಹೌದು, ನನಗೆ ಇವ್ರು ಹೇಳ್ತಿರೋ ಮಾತು ಸರಿ ಅನಿಸ್ತದೆ, ನಾನಂತೂ ರೀತು ನಮ್ಮ ಮದುವೆ ಆಗೋಕೆ ರೆಡಿ ಅಂತ ವಿಕ್ಕಿ ಹೇಳ್ತಿದ್ದಾರೆ. ಈ ಕಡೆ ಬೃಂದ ಕೂಡ ಹೌದು ಮಾವ, ಖಂಡಿತ ರೀತು ಮತ್ತು ವಿಕ್ಕಿನ ಮದುವೆ ಮಾಡಿಸಿ, ಸಂಧ್ಯಾ ಯಾವುದೋ ಕೆಲಸದವಳನ್ನೇ ತಂಗಿ ಅಂತ ಅಂದ್ಕೊಂಡು ಅಷ್ಟೆಲ್ಲ ಕಷ್ಟಪಟ್ಟಿರೋ ಅರ್ಜುನ್ ಸ್ವಂತ ತಂಗಿಗೆ ತೊಂದರೆ ಆದರೆ ಸುಮ್ಮನೆ ಬಿಡ್ತಾನೆ? ನಮ್ಮ ಪ್ಲಾನ್ ಉಲ್ಟಾ ಹೊಡೆದ್ರೆ ನಮ್ಮನೆ ಮಗಳು ನಮ್ಮನೇಲಿರ್ತಾಳೆ, ಆಗ ನಮ್ಮನೆ ಮಗಳಿಗೆ ತೊಂದರೆ ಆಗ್ತದೆ ಅಂತ ಅರ್ಜುನ್ ಖಂಡಿತ ಬಗ್ಗೆ ಬಗ್ತಾನೆ ಅಂತ ಹೇಳಿ ಬೃಂದ ಹೇಳಿದಾಗ ಶಕ್ತಿ ಪ್ರಸಾದ್ ಕೂಡ ಅದಕ್ಕೆ ಹೋಗಿ ಹೇಳ್ತಾರೆ. ಇತ್ತ ಕಡೆ ಚಿಕ್ಕು ಸಾಕ್ಷಿ ಚಿಕ್ಕಮ್ಮನ ಹತ್ರ ಮಾತಾಡೋಕೆ ಬಂದಿದ್ದಾರೆ ಅರ್ಜುನ್. ಇಲ್ಲಿ ಸಾಕ್ಷಿ ಭಾರ್ಗವಿ ಅಂದ ತಕ್ಷಣ ಮಾತಾಡೋದಕ್ಕೆ ಹಿಂದೇಟಾಗ್ದಾಗ ದಯವಿಟ್ಟು ಭಾರ್ಗವಿ ಅವರು ತುಂಬ ಒಳ್ಳೆಯವರು, ನಮ್ಮ ಬಗ್ಗೆ ಎಲ್ಲ ಎಷ್ಟೆಲ್ಲ ಚೆನ್ನಾಗಿ ಮಾತಾಡ್ತಿದ್ರು ಗೊತ್ತಾ ಮೊದಲೆಲ್ಲ. ನಿಜವಾಗ್ಲೂ ಅವ್ರಿಗೆ ಎಲ್ಲರ ಬಗ್ಗೆ ಕೂಡ ತುಂಬಾ ಪ್ರೀತಿ ಇದೆ, ಸಂಬಂಧದ ಬಗ್ಗೆ ಬೆ ತುಂಬಾ ಪ್ರೀತಿ ಇದೆ. ನೀವು ಯಾಕೆ ಈ ರೀತಿ ಆಡ್ತಿದ್ರ ಭಾರ್ಗವಿ ನಾವು ಒಪ್ಕೊಳ್ಳೋದಕ್ಕೆ ಅಂದಾಗ ನಂದೇನಿಲ್ಲ, ನಿಮ್ಮಮ್ಮ ಒಪ್ಕೊಂಡ್ರೆ ಆಯಿತು, ಅಕ್ಕ ಒಪ್ಕೊಂಡ್ರೆ ನಾನು ಕೂಡ ಒಪ್ಕೊಂಡಾಗ ಅಂತ ಸಾಕ್ಷಿ ಹೇಳ್ತಾರೆ. ಇದರಿಂದ ನಿಜವಾಗ್ಲೂ ನಾ ಚಿಕ್ಕಿ ಅಂತ ಹೇಳಿ ಅರ್ಜುನ್ ಕೇಳಿದಾಗ ಹೌದು ಅಂದಾಗ ಅಮ್ಮನ ಹತ್ರ ಹೋಗಿ ಮಾತನಾಡೋಕ್ಕೆ ಮುಂದಾಗ್ತಾರೆ ಅರ್ಜುನ್. ಅಲ್ಲಿ ಅಮ್ಮ ಹೊರಗಡೆ ಹೋಗ್ತಿರ್ತಾರೆ, ನಿನಗೂ ಏನಾದರೂ ತರಲ್ಲ ಅಂದಾಗ ಬೇಡ ಬೇಡ, ನಿಮ್ಮ ಚಿಕ್ಕ ಸೊಸೆಗೆ ಏನಾದರೂ ತರಬೇಕು ಅಂದರೆ ತನ್ನಿ ಅಂತ ಅರ್ಜುನ್ ಹೇಳಿದ ತಕ್ಷಣ ಕೆಂಡಾಮಂಡಲ ಆಗ್ಬಿಡ್ತಾರೆ ಇಲ್ಲಿ ಜೆ ಪಿ ಪಾಟೀಲ್ ಹೆಂಡತಿ ನಿರ್ಮಲಾ ಪಾಟೀಲ್. ನೋಡು ವಂದನಾನೇ ನನ್ನ ಮನೆ ಸೊಸೆ, ಯಾವುದೇ ಕಾರಣಕ್ಕೂ ಅವಳನ್ನು ನನ್ನ ಮನೆ ಸೊಸೆ ಅಂತ ಒಪ್ಕೊಳ್ಳೋದಿಲ್ಲ. ದುಡ್ಡುಗೋಸ್ಕರ ಸಂಧ್ಯಾನ ಚೂ ಬಿಟ್ಲು, ಸಂಧ್ಯಾನೇ ಸಾಯೋಕ್ಕೆ ಕಾರಣ ಆಗ್ಬಿಟ್ಲು, ಈಗ ನಮ್ಮನೆಗೆ ಬಂದು ಉಕ್ಕರಿಸ್ಕೊಂಡಿದ್ದಾಳೆ, ನಮ್ಮನೆ ನೆಮ್ಮದಿ ಹಾಳು ಮಾಡ್ತಿದ್ದಾಳೆ ಅಂತ ಹೇಳ್ತಾರೆ ನಿರ್ಮಲಾ. ಅಮ್ಮ ದಯವಿಟ್ಟು ಯಾಕೆ ರೀತಿ ಮಾತಾಡ್ತಿದ್ರೆ, ಭಾರ್ಗವಿಯವರು ತುಂಬಾ ಒಳ್ಳೆಯವರು, ಅವ್ರಿಗೆ ಏನು ಕಡಿಮೆ ಆಗಿದೆ, ಹಣ ಇಲ್ಲದೆ ಇರ್ಬೋದು, ಆದರೆ ಗುಣ, ಒಳ್ಳೆತನ, ಒಳ್ಳೆ ಮನಸ್ಸು, ಒಳ್ಳೆ ಕೆಲಸ, ಬುದ್ಧಿವಂತ ಎಲ್ಲ ಥರನೂ ಕೂಡ ಇದ್ದಾರೆ. ಅಂದಮೇಲೆ ನಿಮ್ಗೆ ಯಾಕೆ ಪ್ರಾಬ್ಲಮ್ಮು? ದುಡ್ಡು ಬೇಕು ಅಂದರೆ ನಾನು ದುಡಿತಿದ್ದೀನಿ, ಬ್ರ್ಯಾಂಚಸ್ನ ಓಪನ್ ಮಾಡ್ತೀನಿ, ದಯವಿಟ್ಟು ಭಾರ್ಗವಿಯನ್ನು ಒಪ್ಕೊಳ್ಳಿ ಅಂದಾಗ ನಿಮ್ಮ ತಂದೆ ಒಪ್ಕೊಂಡ್ರೆ ನಂದೇನೇನಿಲ್ಲ, ನಿಮ್ಮ ತಂದೆ ಒಪ್ಕೋಬೇಕು ಅಷ್ಟೇ, ನಿಮ್ಮ ತಂದೆ ಒಪ್ಕೊಳ್ಳಿಲ್ಲ ಅಂದರೆ ನಿನ್ನ ವಂದನ ಜೊತೆ ಮದುವೆ ಆಗಬೇಕಾಗುತ್ತೆ, ಅದನ್ನು ಯಾರೂ ಕೂಡ ತಪ್ಸೋಕ್ಕಾಗೋದಿಲ್ಲ ಅಂತ ಜಿ ಪಿ ಪಾಟೀಲ್ ಹೆಂಡತಿ ಹೇಳಿ ಹೋಗ್ತಾರೆ. ನಂತರ ಇಲ್ಲಿ ರುದ್ರ ಅವರು ತುಂಬಾ ಯೋಚನೆ ಮಾಡಿ ಕಣ್ಣೀರು ಹಾಕಬೇಕಿದ್ರೆ ಭಾರ್ಗವಿ ಏನೂ ಅಂದಾಗ ಇಲ್ಲಿ ನನ್ನ ಮಗಳು ಆ ವಿಕ್ಕಿ ಮನೆ ಹಾಳನ್ನು ಲವ್ ಮಾಡ್ತಿದ್ದಾಳೆ, ಬೇಡ ಅಂದರೂ ಕೇಳ್ತಿಲ್ಲ ಅಂದಾಗ ಭಾರ್ಗವಿ ನಾನು ಬುದ್ಧಿ ಹೇಳ್ತೀನಿ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಸಂಧ್ಯಾ ಕೇಸನ್ನ ಮತ್ತೆ ತಗೊಂಡತ್ತೆ ಬೃಂದಾ ಜಿ ಪಿಗೆ ಟಕ್ಕರ್ ಕೊಟ್ಟು ಎದೆ ನಡಗಿಸ್ತಿದ್ದಾಳೆ ಭಾರ್ಗವಿ ಅಂತ.